ಸಹಕಾರ ಸಚಿವರಾದಂಥ ಶ್ರೀ ಕೆ ಎನ್ ರಾಜಣ್ಣನವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಪ್ರಯುಕ್ತ ಅಮೃತ ಮಹೋತ್ಸವ ಹಾಗೂ ಒಂದು ಅಭಿನಂದನಾ ಗ್ರಂಥ ಲೋಕಾರ್ಪಣೆಯ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳು ಹದಿಮೂರನೇ ತಾರೀಕು ತುಮಕೂರಿನ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಕೆ ಎನ್ ಆರ್ ಅಭಿಮಾನಿ ಬಳಗದ ವತಿಯಿಂದ ಮತ್ತು ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಎಲ್ಲ ಸಹಕಾರಿಗಳು, ಕೆ ಎನ್ ರಾಜಣ್ಣನವರ ಸ್ನೇಹಿತರು, ಸೊ ಇವರೆಲ್ಲ ಜೊತೆಯಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದು. ಆದರೆ ನಮಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಹದಿನೈದು ದಿನದ ಹಿಂದೆ ಪಹಲ್ಗಾಮಲ್ಲಿ ಏನು ನಾಗರಿಕರ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಆಯಿತು. ಆ ಟೆರರಿಸ್ಟ್ ಅಟ್ಯಾಕ್ ಆದಾಗಂಥ ಸಂದರ್ಭದಲ್ಲಿ ಕನಿಷ್ಠ ಇಪ್ಪತ್ತಾರು ಜನಕ್ಕಿಂತ ಹೆಚ್ಚು ಜನ ಅವತ್ತು ಸಾವನ್ನು ಒಪ್ಪಿದ್ರು. ಇವತ್ತು ನಾವು ನೀವೆಲ್ಲ ನೋಡ್ತಾ ಇದ್ವಿ ಯಾವ ರೀತಿ ಗಡಿಯಲ್ಲಿ ನಮ್ಮ ರಾಷ್ಟ್ರದ ಯೋಧರು ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಒಂದು ಗಂಟೆನೂ ಅವರು ಸಮಯನ ವ್ಯರ್ಥ ಮಾಡ್ದಲೆ ಇದು ರಾಷ್ಟ್ರವನ್ನು ಸುರಕ್ಷಿತವಾಗಿಡಬೇಕು, ನಮ್ಮ ರಾಷ್ಟ್ರದಲ್ಲಿರುವಂಥ ಪ್ರತಿಯೊಬ್ಬ ನಾಗರಿಕರನ್ನು ನಾವು ಸುರಕ್ಷಿತವಾಗಿಡಬೇಕು ಅಂತ ಹೇಳಿ ಅವರ ಪ್ರಾಣವನ್ನು ಪಣದಲ್ಲಿ ಇಟ್ಟು ನಮ್ಮ ಪ್ರಾಣವನ್ನು ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವೆಲ್ಲ ಪ್ರತಿಯೊಬ್ಬ ನಾಗರಿಕರ ಒಂದು ಕರ್ತವ್ಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಯೋಧರಿಗೆ ಅವ್ರಿಗೆ ಶಕ್ತಿಯನ್ನು ಕೊಡಬೇಕು, ಅವ್ರ ಜೊತೆ ನಾವು ಇದ್ದೀವಿ ಅಂತ ಹೇಳೋ ಪರಿಸ್ಥಿತಿ ಇವತ್ತು ನಮ್ಮಲ್ಲಿದೆ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಪ್ರತಿಯೊಬ್ಬ ನಾಗರಿಕರು, ಇವತ್ತೇನು ನೂರ ನಲವತ್ತು ಕೋಟಿಯಷ್ಟು ನಾವು ಜನಸಂಖ್ಯೆ ಭಾರತ ರಾಷ್ಟ್ರದಲ್ಲಿದ್ದೀವಿ. ಪ್ರತಿಯೊಬ್ಬರು ಇವತ್ತು ದೇಶವನ್ನು ಕಾಯ್ತಾ ಇರುವಂಥ ಯೋಧರಿಗೆ ನಾವು ಇವತ್ತು ಅವರ ಜೊತೆಯಾಗಿ ನಿಂತ್ಕೊಂಡು ಯಾವುದೇ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ, ನಾವೆಲ್ಲೂ ಹೋಗೋದಿಲ್ಲ, ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ನಾವು ಕೊಡ್ತೀವಿ, ಯಾವುದೇ ಸಂದರ್ಭದಲ್ಲಾದ್ರೂ ನಮ್ಮನ್ನು ನೀವೆಲ್ಲ ನಾವೆಲ್ಲ ತೊಡಗಿಸ್ಕೊಳೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ ಅಂತ ಇವತ್ತು ನಾವು ಯೋಧರ ಜೊತೆ ಇರುವಂಥದ್ದು. ಮತ್ತು ಕೇಂದ್ರ ಸರ್ಕಾರ ಮತ್ತು ಯಾರೆಲ್ಲ ವಿರೋಧ ಪಕ್ಷದ ಪ್ರತಿಪಕ್ಷದ ನಾಯಕರುಗಳು ಇವತ್ತು ಈ ಒಂದು ಯುದ್ಧಕ್ಕೆ, ಪಾಕಿಸ್ತಾನ ಮೇಲೆ ಒಂದು ಯುದ್ಧಕ್ಕೆ ಭಾರತ ಸರ್ಕಾರ ಏನು ಒಂದು ಘೋಷಣೆಯನ್ನು ಮಾಡಿದೆ, ಅದಕ್ಕೆ ಎಲ್ಲ ಪಕ್ಷದವರು ಇವತ್ತು ಬೆಂಬಲವನ್ನು ಕೊಡ್ತಾ ಇರುವಂಥದ್ದು.